Hi friends, welcome back to Sushmitha Vinay Kannada vlog. So ಇವತ್ತು ಏನಂತ ಅಂದರೆ ದಿಲೀಪ್ ಸ್ಕೂಲ್ ಡೇ ಇದೆ, ಸ್ಕೂಲ್ ಡೇ ಫಂಕ್ಷನು. ಸೊ ಹಂಗಾಗಿ ವಿನಯ್ ದಿಲೀಪ್ಗೆ ಒಂದು ಗಿಫ್ಟ್ನ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿ.
ಆಕ್ಚುಲಿ ಅವ್ನು ನೆಕ್ಸ್ಟ್ ಹೋಸಲಿ ಲಾಸ್ಟ್ ಟೈಮ್ ನಾನು ಓರಿಯನ್ ಮಾಲ್ ಹೋದಾಗ ಬೈಕ್, ಎಲೆಕ್ಟ್ರಿಕ್ ಬೈಕ್ನ ಸಖತ್ ಹಿಂಸೆ ಕೊಟ್ಟ. ಸೊ ಅಲ್ಲಿ ಕೇಳಿದ್ದಕ್ಕೆ ಅದಕ್ಕೆ ವ್ಯಾರಂಟಿ ಇಲ್ಲ, ಏನಿಲ್ಲ ಅಂತ ಅಂದರು. ಸೊ ಇಲ್ಲಿ ನಮ್ಮ ಬಿಡದಿ ಇಂಡಸ್ಟ್ರಿ ಏರಿಯಾದಲ್ಲಿ ನಮ್ಮ ಸ್ನೇಹಿತರೇ ಆ ಕಂಪ್ನಿ ಮ್ಯಾನುಫ್ಯಾಕ್ಚರ್ದು ಎಲೆಕ್ಟ್ರಿಕ್ ಬೈಕ್ಸ್ ಆಗಿರ್ಬೋದು, ಕಾರ್ ಮಾಡೋದಾಗಿರ್ಬೋದು, ಫ್ಯಾಕ್ಟ್ರಿ ಇದೆ. ಸೊ ನಾನೀಗ ಡೈರೆಕ್ಟ್ ಹೋಲ್ಸೇಲಲ್ಲಿ ಫ್ಯಾಕ್ಟ್ರಿ ಹತ್ರನೇ ಹೋಗಿ ಸೊ ಅದನ್ನು ಪರ್ಚೇಸ್ ಮಾಡ್ತಾ ಇದ್ದೀನಿ ದಿಲೀಪ್ಗೆ.
ಸೊ ಒಂದು ಸರ್ಪ್ರೈಸ್ ಇದೆ, ಅವ್ನಿಗೆ ಹೇಳಿಲ್ಲ. ಬಟ್ ಕೇಳ್ತಾನೆ ಇದ್ದ ಅವನು ಅಂತ ಅಲ್ವಾ ವಿನಯ್? ಎಲ್ಲೋದ್ರು ಅವನು ಸ್ವಲ್ಪ ಏನು ಕೇಳ್ತಾ ಅವ್ನು ಬುಲೆಟಾ?
ಬೈಕ್, ಬುಲೆಟ್ ತರದು ಎಲೆಕ್ಟ್ರಿಕ್ ಬೈಕ್ ಅವನೇ ಓಡಿಸೋ.
ಎಲೆಕ್ಟ್ರಿಕ್ ಬೈಕ್ ಅವನೇ ಓಡಿಸೋಂಥದ್ದು. ಸ್ವಲ್ಪ ಸರ್ಪ್ರೈಸ್ ಆಗುತ್ತೆ ಕೊಟ್ರೆ ಅಂತ ಹೇಳಿ ವಿನಯ್ ಇವತ್ತು ತಗೊಳಕ್ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ಅದು ಯಾವ ಥರ ಹೆಂಗೆ ಆಪ್ರೇಟ್ ಮಾಡೋದು ನನಗೂ ಗೊತ್ತಿಲ್ಲ. ಬಟ್ ಇವಾಗ ಹೋಗಿ ವಿನಯ್ ಅವ್ನ ಮಗಂಗೆ ಏನು ಗಿಫ್ಟ್ ಕೊಡ್ತಾನೆ ಅಂತ ನೋಡೋಣ. ಸೊ ಇದು ಬಂದು ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ. ನಾವೇ ನೋಡಿಲ್ಲ ಕೆಲವೊಂದು ಏರಿಯಾಗಳನ್ನ ವಿನಯ್ ಇನ್ನ ಬಿಡದಿಲಿ ಇತ್ಕೊಂಡು.
ಮೇಡಮ್, ಅದೇ ಮದರ್ಸನ್ನು ನೋಡಿ, ಇದೇ ಪೊಶಾಕೋ ಮೇನ್ ಗೇಟು.
ಐದಾ?
ಇಲ್ಲೇ ವರ್ಕ್ ಮಾಡ್ತಾ ಇರೋದು ನಮ್ಮ ಅಕ್ಕ ಅವ್ರ ನಾದ್ನಿ ಮಗ.
ಮೇಡಮ್, ಏನ್ ಒಳಗೆ ಹೋಗ್ಬೇಕು ಅಂದ್ರೆ
Kids Auto Bharat LLP wanted fitter helper.
So ನೋಡ್ಬೋದು, ಇಲ್ಲೇ ಇಡೀ ಇಂಡಿಯಾಗೆನೆ ಈ ಎಲೆಕ್ಟ್ರಿಕ್ ಕಾರ್ಸು, ಈ ಬೈಕ್ಸ್ ಎಲ್ಲ ಏನ್ ಇವಾಗ ಟ್ರೆಂಡ್ ಅಲ್ಲಿ ಇದೆ, ಸೊ ಅದು ಇಡೀ ಇಂಡಿಯಾಗೆ ಹೋಗೋದು ಇಲ್ಲೇನೆ.
ಸೊ ಇದು ವ್ಯಾಲೆಂಟೈನ್ಸ್ ಡೇ ಇವತ್ತು.
ಹ್ಞೂ, ಇರ್ತದೆ ಹಿಡೀತ.
ಅನ್ಸುತ್ತಲ್ವಾ?
ಬಲ್ಲ.
ಹಾಂ ಮೇಡಮ್.
Kids auto.
ಹಾಂ ಮೇಡಮ್, ಊಟ ಮಾಡಿದ್ರಾ? ಎಲ್ಲಿ ಅಲ್ಲಿ ಮಾತಾಡೋಕ್ಕಾಗಿಲ್ಲ, ಸೌಂಡ್ ಇರುತ್ತಲ್ವಾ? ಹಾಂ, ಆಯಿತು ಮೇಡಮ್, ಬರ್ತಾ ಇದ್ದೀವಿ. ಅವನ ಹೆಸರೇನು? ಅವನು.
ನಿಂತ್ಕೋ, ಲೈನಲ್ಲಿ ನಿಂತ್ಕೋಗಪ್ಪ.
ಸೊ ದಿಲೀಪ್ ಇವಾಗ ರೆಡಿ ಆಗಿ ನನ್ನ ಮಗ ಜೊತೆ ಒಂದು ಫೋಟೋ ತೆಗೀರೆ. ದಿಲೀಪ್ದು ಇಲ್ಲಿ ಸ್ಕೂಲ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಒಂದು ಅಂದರೆ ದಿಲೀಪ್ದು ಡ್ಯಾನ್ಸ್ ಬಂದಾಗ ಆಲ್ಮೋಸ್ಟ್ ಒಂದು 7:30 ಆಗಿತ್ತು. ನಾವೆಲ್ಲ ಒಂದು 4:30ಗೆ ಅವ್ರು ಟೈಮಿಂಗ್ಸ್ ಕೊಟ್ಟಿದ್ದರು. ನಾವು ಹೋಗಿದ್ದೆ 5 ಗಂಟೆಗೆ. ನನ್ನ ತಂಗಿದಿರೆಲ್ಲ ಬಂದಿದ್ದರು, ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲ ಅಲ್ಲಿ ಕೂತಿದ್ರು. ಅವ್ನು ಡ್ಯಾನ್ಸ್ ನೋಡೋಣ ಅಂತ ಹೇಳಿ, ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮುಂದೆ ಹೋಗಿದ್ವಿ. ಅವ್ನು ಡ್ಯಾನ್ಸ್ ಹೇಗೆ ಆಡ್ತಾನೋ, ಹೇಗೆ ನರ್ವಸ್ ಆಗ್ತಾನೋ ಅಂತ ಒಂದು ಟೆನ್ಷನ್ ಇತ್ತು. ಬಟ್ ತುಂಬಾ ಚೆನ್ನಾಗಿ ಆಡ್ದ. ತುಂಬಾ ನಕ್ಕೊಂಡು ನಕ್ಕೊಂಡು ಆಡ್ತಿದ್ದ. ಅವನಿಗೆ ತುಂಬಾ ಖುಷಿಯಾಗೋಗಿದೆ. ಆಮೇಲೆ ಸ್ಟೇಜು ಮತ್ತು ಮುಂದ್ಗಡೆ ಆಡಿಯನ್ಸ್ ಎಲ್ಲ ಇದ್ದಿದ್ದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ ಅವನು. ನಂಗೆ ಅದು ಖುಷಿ ಆಗುತ್ತೆ ಅವನು ಅವನು ಎಂಜಾಯ್ ಮಾಡೋದು. ಮತ್ತು ಅವ್ನ ಅವ್ನ ಪಾಡ್ಗೆ ಅವ್ನು ಆರಾಮ್ಸೆ ಡ್ಯಾನ್ಸ್ ಆಡ್ತಿದ್ದ, ಯಾರ್ದು ತಲೆ ಕೆಡಿಸ್ಕೊಂಡಿರಲಿಲ್ಲ. ಅವ್ರ ಪಾರ್ಟ್ನರು ಅಷ್ಟೇ, ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ಲು ಅವನ್ನೇ ನೋಡ್ಕೊಂಡು ನೋಡಿಕೊಂಡು. ಸೊ ಅಲ್ಲೇ ಊಟನೂ ಅರೇಂಜ್ ಇತ್ತು. ಸೊ ಊಟ ಎಲ್ಲ ಮಾಡ್ಕೊಂಡು ನಾವು ಮನೆಗೆ ಬಂದ್ವಿ. ಯಾಕಂದರೆ ಶಿವರಾತ್ರಿ ಹಬ್ಬದ ಹಿಂದಿನ ದಿನವೇ ನಮ್ಗೆ ಇದ್ದಿದ್ದು, ಅಂದರೆ ಫೆಬ್ರವರಿ 14 ಇದ್ದಿದ್ದು ಸ್ಕೂಲ್ ಡೇ, ಹಬ್ಬ ಬಂದು 15 ಇತ್ತು. ಆಮೇಲೆ ಮನೆಗೆ ಬಂದು ಸೊ ಏನೆಲ್ಲ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸಿ ನಾವು ಮಲ್ಕೊಂಡ್ವಿ. ಅದ್ರ ಬೆಳಿಗ್ಗೆ ವ್ಲಾಗ್ ಇದು. ಆಗ ಸೊ ನಾವು ಓಪನ್ ಮಾಡಿರಲಿಲ್ಲ ಗಾಡಿನ. ಸೊ ಇವಾಗೆಲ್ಲ ಓಪನ್ ಮಾಡಿ ವಿನಯ್ ಫಿಕ್ಸ್ ಮಾಡಿದ್ದಾರೆ ಬುಲೆಟ್ ಗಾಡಿಗೆ. ಈಗ ಈಗ ನಮ್ಮ ಅತ್ತೆನೂ ದಿಲೀಪು ಗಾಡಿಗೆ ಪೂಜೆ ಇವಾಗ.
ಬಾ ಅಲ್ಲಿ ಕುತ್ಕೋ, ಸುಮ್ಮನೆ ಕುತ್ಕೋ. ಇಲ್ಲಿ ಇಲ್ಲಿ ಚಕ್ಕ ಮಕ್ಳಿಗೆ ಕುತ್ಕೋ, ಕುತ್ಕೋ.
ಹೋಗೋ ಅಲ್ಲಿ ಮುಂದೆ ಕುತ್ಕೋಗೋ.
ಇಲ್ಲಿ ಪಕ್ಕ ಕುತ್ಕೋ ಬಾರೋ.
ಹ್ಞೂ, ನೋಡ್ದಾ ಹೆಂಗೆ ಪೂಜೆ ಮಾಡ್ತೈತೆ ಆಶಚ್ಚಿ.
ಇದು ಚೆನ್ನಾಗಿ ಕಿತ್ತಾಕ್ತಾ ಇರಂಗೆ,
ಹಾಂ ಹಾಂ
ಎಲ್ಲ ಚೆನ್ನಾಗಿ ಬೀಳಿಸ್ತಾ ಇರಂಗೆ ದಿಲೀಪಂಗೆ.
ಹಾಂ, ವಿನಯ್ ಪೂಜೆಗೆಲ್ಲ ರೆಡಿ ಆಗಿದ್ದಾನೆ ಇವಾಗ.
ಆಟ ಆಡಿ.
ಹ್ಞೂ, ಸೊ ಈಗ ದಿಲೀಪ್ ಬುಲೆಟಲ್ಲಿ ಸಾಂಗ್ ಬೇರೆ ಕೇಳ್ಕೊಂಡು ಹೋಗೋದು ಅಲ್ವೇನೋ? ತಿರುಗಿ ಕಣೊಂಚೂರು. ಆಹಾ, ಖುಷಿನಾ? ಎಷ್ಟು ಖುಷಿ?
ಇಷ್ಟು.
ಎಷ್ಟು?
ಜಾಸ್ತಿ.
ಹೌದಾ?
ಏನು ರಿಪೇರಿ ಮಾಡದಿದ್ರೆ ಸಾಕಾಗದೆ.
ಅದೇನೆ ಮತ್ತೆ ನೋಡಿ ನೋಡಿ ಸಾಕಾಗೈತೆ ಅವನದು ಗಾಡಿಗಳು ಆಟ.
ಹೆಂಗ್ ಚೆನ್ನಾಗಿರ್ಬೇಕು ಅಂತ. ಏನು ಕೊಡ್ಸ್ಬೇಡ ಕಣೋ ಅಂತಾನೆ ಹೇಳ್ತೀನಿ, ಹಂಗೆ ಕೊಡಿಸ್ತಾನೆ.
2-3 ಸೈಕಲ್ಲು ಕೆಳಗಡೆ ಡೆಡ್ಡಾಗಿ ನಿಂತೈತೆ ಪಾರ್ಕಿಂಗ್ ಏರಿಯಾ.
ಆಮೇಲೆ ಕಿತ್ತಾಕದ್ ಬೇರೆ, ರಿಪೇರಿಗಳು ಮಾಡೋದು ಬೇರೆ.
ಹಾಂ,
ಹಂಗಿಂಗ್ ರಿಪೇರಿ ಮಾಡಲ್ಲ.
ಈಗ ಯಾರಪ್ಪ ಹೋಗೋದು ಫಸ್ಟ್ ರೈಡು?
ಇರೋ, ಸುಮ್ಮನಿರ್ಬೇಕು.
ಯಾರ್ಯಾರು ಕೂರಿಸ್ಕೋತೀಯ ಇವಾಗ ನಿನ್ನ ಗಾಡೀಲಿ?
ಇಲ್ಲಿ ನಾನು ಕುತ್ಕೋತೀನಿ.
ಇದಾದ್ರಲ್ಲಿ ನಾನು ಹಿಂದೆ.
ಬೈಲಿ ಹಂಗಿಕ್ಕೋ.
ನಡಿ. ಹಾಂ,
ಹ್ಞೂ, ಶಿವರಾತ್ರಿ ದಿನ
ಸಾಕು ಬಿಡು.
ಪೂಜೆ ನೆರವೇರ್ತಿದೆ ನಮ್ಮ ದಿಲೀಪ್ ಬೈಕ್ ಅವ್ರಿಗೆ.
ಹಾಡು ಹಾಕ್ಕೊಳ್ಳೋದು.
ಎರಡು ಹೊಸ ಬೈಕೆ. ಇದು ಮೊನ್ನೆ ತಂದಿದ್ದು ಚಿಕ್ಕದು, ಇದು ನೆನ್ನೆ ತಂದಿದ್ದು ಅಲ್ವಾ ಮಗ್ನೆ? ಜಾಕ್ ಪಾಟ್ ಹೊಡೆದ್ಬಿಟ್ಟು ಒಂದು ದಿಲೀಪ
ಜೋರಾಗಿ ಅಲಾಡ್ಸು ಗಂಟೆನ. ಇದು ಒಂದು 10 ವರ್ಷ ಚೆನ್ನಾಗಿರ್ಬೇಕು ಬೈಕ್ಗಳು.
ಬೈಕ್ಗಳು. ಇದರಲ್ಲೇ ಕೆಲ್ಸಕ್ಕೂ ಹೋಗಿ ಬರ್ಬೇಕು ಮುಂದಕ್ಕೆ.
ಕಾಲೇಜ್ಗೆ ಕಾಲೇಜ್ಗೂ ಹೋಗಿ
ಹಾಂ
ಸಾಕು.
ಬರ್ಬೇಕಿದ್ರಲ್ಲಿ.
ಆಯ್ತು ಬಿಡು.
ದಿಲೀಪ, ಇದರಲ್ಲೇ ಅಂತ ಕಾಲೇಜ್ಗೆ ಹೋಗಿ ಬರ್ತೀಯಾ?
ಪೂಜೆ ಮಾಡ್ತಿದ್ದೀನಿ ಹಾಗೆ ಮಾಡ್ಲಾ?
ಅದ್ರಲ್ಲಿ
ಹಾಂ, ಏನೇನೋ
ನಿಂಬೆಹಣ್ಣು ಏನು ಬೇಡ ಮಗನೇ.
ಅಯ್ಯೋ, ನಿಂಬೆಣ್ಣೆ ತಂದಿಲ್ವಲ್ಲೇ, ಮಗ
ನಿಂಬೆಹಣ್ಣು ಹಾಕಲ್ಲ, ಹಾಕು.
ಬೇಡ ಬಿಡು, ಆಯ್ತು.
ಕೇಳ್ತಾದೆ.
ಆಮೇಲೆ ಸಂಜೆ ನಿಂಬೆಹಣ್ಣು.
ದಿಲೀಪ್ ಸ್ಟಾರ್ಟ್ ಮಾಡ್ತೀಯ ಇವಾಗ? ಓಕೆ, ಸ್ಟಾರ್ಟ್ ಮಾಡು.
ಫ್ರಂಟ್, ಇನ್ನ ಫ್ರಂಟು, ಇನ್ನೊಂದು ಅಮ್ಕು. ಮುಂದಕ್ಕೆ ಮುಂದಕ್ಕೆ ಅಮ್ಕು, ಫುಲ್ಲು ಫುಲ್ ಮುಂದಕ್ಕೆ ಅಮ್ಕು. ಏಯ್ ಏಯ್, ಮುಂದಕ್ಕೆ ಅಮ್ಕೋ ಬಟನ್ನ.
ಇದೆ.
ಇನ್ನ ಅಮ್ಕೋ, ಇನ್ನೊಂದು ಅಮ್ಕೋ. ಹಾ, ಈಗ ತುಳಿ.
ಸೊ ಬರ್ತಾನೇ. ಚೆನ್ನಾಗಿದ್ಯಾ ಮಗನೇ?
ರೋಡ್.
ಹೋಗ್ಬೋದಾ?
ರೋಡಲ್ಲೂ ಹೋಗ್ಬೋದು. ಯಾಕಮ್ಮ, ನೀವು ಡ್ರಾಪ್ ಹಾಕ್ಸ್ಕೋತೀರಾ?
ಅಜ್ಜಿ ಕುತ್ಕೋ.
ಏಯ್.
ಇವಾಗ ನಮ್ಮ ಅಮ್ಮನ ಮನೆಗೆ ರೈಡ್ ಹೋಗ್ತಿದ್ದಾನೆ ದಿಲೀಪ. ನಮ್ಮ ಅತ್ತೆ ಬೆಳಗ್ಗೆನೆಲ್ಲ ಎದ್ದು ಪೂಜೆ ಮಾಡ್ಬಿಟ್ಟವ್ರೆ, ರಂಗೋಲಿ ಎತ್ಬಿಟ್ಟು.
ಅಯ್ಯೋ, ಈ ಕಾಳಜಿ ನನ್ನ ಮಗ ಅಂದ್ರು.
ಏನು?
I love you.
ಹಾಂ.
I love you.
I love you ಮಗನೆ.
I love you ಜಾಸ್ತಿ.
ಸೊ ನಾನು ಬೆಳಗ್ಗೆಲ್ಲ ಸ್ನಾನ ಆಯಿತು, ಇವಾಗ ಹೋಗಿ ನಾನು ಪೂಜೆ ಮಾಡಬೇಕು. ಖುಷಿಯಾಗೋಗಿದ್ದಾನೆ ದಿಲೀಪ್ ಇವಾಗ.
ಹೋಗ್ತೀನಿ. ನಮ್ಮ ಸೈಕಲ್ ಹೂವ ಬಿದ್ದೈತೆ.
ಹೋಗು.
ಹೂವ ಹೂವ.
ಕೊಡು ನಡಿ.
ಮತ್ತೆ ಹೋಯ್ಕಿದೆಲ್ಲ ಬಿದ್ದೋಯ್ತೈತೆ. ಬಾಯ್ ದಿಲಿ, ಹುಷಾರು. ಓ ಓ ಒಂದು ರೌಂಡ್ ಹಾಕೋ ಬಂದ ದಿಲೀಪ್ ಅಂತೂ ಇಂತು. ಇದು ಅವ್ರ ಅಪ್ಪನ ಗಾಡಿ, ಇದು ಇವನ ಗಾಡಿ, ಇದು ಬ್ಲ್ಯಾಕ್ ಕಲರ್. ಸರ್, ನಮ್ಮ ಜನ ಎಲ್ಲ ಜಾಸ್ತಿ ಜಾಸ್ತಿ ಬ್ಲ್ಯಾಕ್ ಬ್ಲ್ಯಾಕೆ. ಹ್ಞೂ, ನಡಿ. ದಿಲೀಪ್ ಇವಾಗ ಇನಾಗ್ರೇಷನ್ ಮಾಡ್ತಿದ್ದಾನೆ. ಆವಾಗಲೇ ಮಾಡೋದು ಮರ್ತೋಗಿದ್ಯಾ ಅವನಿಗೆ?
ಹ್ಮ್.
ಓ, ಸೂಪರ್ ಬಂಗ್ನೆ.
ಆಯ್ತಾ? ಕೊಡು.
ಆಯಿತು.